ಸ್ನೇಹಿತರೆ, ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋ ಈ ಚಿತ್ತಾಕರ್ಷಕ ಮನೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿದೆ. ಕನ್ನಡಿಗರ ಹೆಮ್ಮೆಯ ಹಿರಿಯ ಕಟ್ಟಡ ವಿನ್ಯಾಸಗಾರ sathya prakash varanashi ವಿನ್ಯಾಸಗೊಳಿಸಿದ ಈ ಮನೆಯಲ್ಲಿ ಅನುದಿನವೂ ನೆರಳು ಬೆಳಕಿನ ಲಾಸ್ಯದಾಟ. ಸುಸ್ಥಿರ ಮನೆಗಳ ಸಾಂಗತ್ಯದಲ್ಲಿ Wide Angleಗೆ ಮೂವತ್ತು ಸಾವಿರ ಚಂದಾದಾರರು ಜೊತೆಗೂಡಿದ ಸಂತೋಷಕ್ಕಾಗಿ ramgopal ಸುಮತಿ ದಂಪತಿಯ harine ಎಂಬ ಹೆಸರಿನ ಈ ವಿಶಿಷ್ಟ ಮನೆಯ home tour ಅನ್ನು ನಿಮ್ಮೆದುರು ತರುತ್ತಿದ್ದೇನೆ. Wide Angleನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ.
ಸ್ನೇಹಿತರೆ ನಮಸ್ಕಾರ. ನಾನು ಮೈಸೂರಿನ ಬೋಗಾದಿಯಲ್ಲಿರುವ ರಾಮ್‌ಗೋಪಾಲ್ ಮತ್ತು ಸುಮತಿ ದಂಪತಿಗಳ ಮನೆಗೆ ಬಂದಿದ್ದೀನಿ. ಇಲ್ಲಿ ಸುಮಾರು ಆರು ವರ್ಷದ ಹಿಂದೆ ಇವರೊಂದು ಸುಂದರವಾದಂಥ ಈಕೋ ಫ್ರೆಂಡ್ಲಿ ಮನೆ ಕಟ್ಟಿದ್ದಾರೆ. ನಮ್ಮ ವೀಕ್ಷಕರ ಪರವಾಗಿ ರಾಮ್‌ಗೋಪಾಲ್ ಮತ್ತು ಸುಮತಿ ಅವರಿಗೆ ಸ್ವಾಗತ. ಸರ್, ಬಹಳ ಸುಂದರವಾದ ಒಂದು ಮನೆ ಕಟ್ಟಿದ್ದೀರಿ ಮತ್ತು ಈ ಒಂದು ಮನೆಯ ಹೋಮ್ ಟೂರ್ಗೆ ನಮ್ಮನ್ನು ನೀವು ಏನು ಸ್ವಾಗತಿಸಿದ್ದೀರಿ, ತುಂಬಾ ಧನ್ಯವಾದಗಳು.
Thank you.
ಒಂದಿಷ್ಟು ಮಾಹಿತಿಯನ್ನ ಮೊದಲು ಕೊಡಿ. ಈ ಒಂದು ಸೈಟಿನ ಡೈಮೆನ್ಷನ್ ಎಷ್ಟು ಸರ್?
ಇದು ಸಿಕ್ಸ್ಟಿ ಫಾರ್ಟಿ.
ಓಕೆ, ಸುಮಾರು ಎಷ್ಟು ವರ್ಷದ ಹಿಂದೆ ಈ ಮನೆಯನ್ನು ಕಟ್ಟಿದ್ದೀರಿ?
ಹಾಂ, ಇದು ಆರು ವರ್ಷ ಆಯಿತು ಕಟ್ಟಿದ್ದು.
ಓಕೆ.
ಅದೇ ನಾವು ಎಕೋ ಫ್ರೆಂಡ್ಲಿ ಮನೆ ಕಟ್ಟಬೇಕು ಅಂತಾನೆ ತುಂಬ ಸರ್ಚ್ ಮಾಡ್ತಾ ಇದ್ವಿ ಆನ್ಲೈನಲ್ಲಿ.
ಹ್ಮ್ ಹ್ಮ್
ಸೊ ಸತ್ಯಪ್ರಕಾಶ್ ಅವರು ಸಿಕ್ಕಿದ್ರು.
ಓಕೆ.
Then ಅದನ್ನು ಕನ್ಸಲ್ಟ್ ಮಾಡಿ ಶುರು ಮಾಡಿದ್ವಿ. ಒಂದೂವರೆ ವರ್ಷ ಆಯಿತು ಇದು ಮುಗಿಯೋಕ್ಕೆ.
ಹಾ ಹಾ ಕನ್ಸ್ಟ್ರಕ್ಷನ್ ಪೀರಿಯಡ್ ನಿಮಗೆ ಒಂದೂವರೆ ವರ್ಷ ತಗೊಳ್ತು.
ನಮಗೆ ಒಳ್ಳೆ ಒಂದೂವರೆ ವರ್ಷ ಆಯಿತು. ಹೌದು.
ಓಕೆ.
ಅದೇ ಒಳ್ಳೆ ಕಂಟ್ರಾಕ್ಟ್ರು ಸಿಕ್ಕಿದ್ರು, ಒಳ್ಳೆ ಆರ್ಕಿಟೆಕ್ಟು ಸಿಕ್ಕಿದ್ರು. So without no hurdles.
ಹಾ, ಮನೆ ಏನ್ ಫೇಸಿಂಗ್ ಇದೆ ಮೇಡಮ್ ಇದು?
South south facing, south facing.
Site south facing ಇದೆ and door is east facing.
Entrance is east east facing.
Okay. So ಸುಮಾರು ಈಗ ಆರು ವರ್ಷದಿಂದ ಈ ಮನೆಯಲ್ಲಿ ನೀವು ವಾಸ ಇದ್ದೀರಿ.
ಹೌದು,
ಹೌದು,
ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ?
ತುಂಬ ಚೆನ್ನಾಗಿದೆ.
ಹಾ okay.
It's very comfortable, no complaints.
ಹ್ಮ್
ನಮಗೆ ಹೇಗೆ ಬೇಕೋ ಹಾಗೆ ಕಟ್ಕೊಟ್ಟಿದ್ದಾರೆ.
ಫೀಲ್ ಗುಡ್ ಫ್ಯಾಕ್ಟರ್ ಅಂತಾರಲ್ಲ,
ಹಾ ಹಾ feel good factor.
ಹಾಗೆ ಹೌದು,
ಹಾಂ <laughs>
Okay, very nice.
ತುಂಬ no regrets, fine, comfortable.
ಹಾ ಓಕೆ, ಸರಿ. ವೀಕ್ಷಕರೇ, ರಾಮ್‌ಗೋಪಾಲ್ ಅವರು ಏನು ವಿಜಯ ಬ್ಯಾಂಕ್ನಲ್ಲಿ ಏನು ಬಹಳ ಉನ್ನತ ಹುದ್ದೆಯಲ್ಲಿದ್ದು ದೇಶದ ಬೇರೆ ಬೇರೆ ಕಡೆ ಕೆಲಸ ಮಾಡಿ ರಿಟೈರ್ ಆಗಿ ಇಲ್ಲಿ ಇವಾಗ ನಿವೃತ್ತ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಸರ್, ನೀವು ಬೇರೆ ಬೇರೆ ಕಡೆ ವಾಸ ಮಾಡಿದ್ದೀರಿ, ಬೇರೆ ಬೇರೆ ತರದ ಕ್ವಾರ್ಟರ್ಸ್ ಇರ್ಬೋದು, ಆರ್ ಸಿ ಸಿ ಮನೆಗಳಿರ್ಬೋದು.
ಹಾಂ ಹೌದು.
ಸೊ ಈ ಮನೆಗೂ ನಿಮ್ಮ ಹಿಂದಿನ ವಾಸ ಇದ್ದಂತ ಮನೆಗಳಿಗೊಂದು ಏನ್ ಡಿಫರೆನ್ಸ್ ಕಂಡುಹಿಡ್ತೀರಾ?
ಇದು ಮಿಕ್ಕಿದೆಲ್ಲ ಟ್ರೆಡಿಷನಲ್ ಹೌಸಸ್ಸು, ಡೆಲ್ಲಿ ಕಲ್ಕಟ್ಟ ಎಲ್ಲ ಫ್ಲ್ಯಾಟ್ಸು, ಮೈಸೂರು, ಹುಬ್ಳಿ, ಈರೋಡ್, ಸಿದ್ದಾಪುರ ಎಲ್ಲ ಕಡೆ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಥರ ನಮ್ಮದೇ ಒಂದು ನಮ್ಮ as per our vision taste
ಟೇಸ್ಟಿಗೆ ಹಾಂ
ಹಾ ಹಾ
ಕಟ್ಟಿದ್ದು, you are pleased with that.
first time
Right. Okay okay.
It just happen, we never thought ಈ ಥರ ಮನೆ ಕಟ್ತೀವಿ ಅಂತ.
ಹಾ ಹಾ
Everything
went on ಅಷ್ಟೆ.
came in the place and today you can see this.
okay Okay.
ಬನ್ನಿ, please come, please ಬನ್ನಿ,
so ನಮ್ಮ ವೀಕ್ಷಕರಿಗೆ ಒಂದು home tour ಮಾಡೋಣವಾ?
ಬನ್ನಿ, ಪ್ಲೀಸ್ ಬನ್ನಿ.
please come.
Okay. Living room cum dining area, ಹಂಗೆ ಓಪನ್ ಕಿಚನ್.
ಅಲ್ಲ,
ಇಲ್ಲಿ ನೋಡ್ಬೋದು ನೀವು, ಒಂದು ಡಬಲ್ ಹೈಟ್ ಮಾಡಿ ಡೈರೆಕ್ಟ್ ಸನ್ಲೈಟ್ ಏನು ಒಳಗಡೆ ಬರೋ ತರ,
ಸ್ಕೈಲೈಟ್, ಸ್ಕೈಲೈಟ್.
ಸ್ಕೈಲೈಟ್.
ಡೈರೆಕ್ಟ್ ಸ್ಕೈಲೈಟ್ ಒಳಗೆ ಬರೋ ತರ ಒಂದು ವ್ಯವಸ್ಥೆ ಇದೆ. ಇದರಿಂದಾಗಿ ಒಂದು ಏನು ಒಂದು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ನಿಮಗೆ ಅಕ್ಕಪಕ್ಕದಲ್ಲಿ ದೊಡ್ಡ ಎತ್ತರದ ಮನೆಗಳು ಬಂದ್ರು ನಿಮಗೆ ಮನೆ ಒಳಗೆ ಸೂರ್ಯನ ಬೆಳಕಿಗೆ ಏನು ತೊಂದರೆ ಆಗೋದಿಲ್ಲ ಅಲ್ವಾ?
ಹೌದು, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಓಕೆ.
ಈಗ ಈ ಕಡೆ ಅಂತೂ ತ್ರೀ ಫ್ಲೋರ್ಸ್ ಬಂದಿದೆ, ಇಲ್ಲಿ ತ್ರೀ ಫ್ಲೋರ್ಸ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಗಾಳಿ ಬೆಳಕಿಗೆ ಅಂತೂ ನಮ್ಗೇನು ತೊಂದರೆ ಇಲ್ವೇ ಇಲ್ಲ. ಆ ಥರನೇ ಡಿಸೈನ್ ಮಾಡಿ ಕಟ್ಟಿದ್ದಾರೆ.
ಓಕೆ.
ವೀಕ್ಷಕರೇ, ಇವತ್ತು ಮೈಸೂರಿನಲ್ಲಿ ಬಹಳ ಏನು ಮೋಡ ಮುಸುಕಿದ ವಾತಾವರಣ ಇದೆ. ಇಲ್ಲಿ ನಾವು ಯಾವುದೇ ರೀತಿಯ ಒಂದು ಆರ್ಟಿಫಿಷಿಯಲ್ ಲೈಟ್ ಬಳಸದೆ ಅವೈಲೇಬಲ್ ಲೈಟ್ ನಲ್ಲೇ ಶೂಟ್ ಮಾಡ್ತಾ ಇರುವಂತದ್ದು. ಸೊ ಆದ್ರೂ ನೋಡಿ, ಬಹಳ ಸುಂದರವಾದ ಏನು ಬ್ರೈಟ್ ಲೈಟ್ ಒಳಗಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸ್ಕೈಲೈಟ್ ನೇರವಾಗಿ ಬರ್ತಾ ಇದೆ. ಸರ್, ಈ ಮನೆಯ ಒಂದು ಏನು ಮ್ಯಾಸನರಿ ವರ್ಕ್ ಅನ್ನ ನೀವು ಏನು ಕಲ್ಲು ಬಳಸಿದ್ದೀರಿ, ಹಾಗೇನೆ ಹೊಲೋ ಏನು ಕ್ಲೇ ಬ್ಲಾಕ್ಸ್ ಬಳಸಿದ್ದೀರಿ, ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಅದೇ ನಮ್ಮ architect varanashi ಅವರು ಹೇಳಿದ ಪ್ರಕಾರ ಇದೆಲ್ಲ ಹಾಲೋ ಕ್ಲೇ ಬ್ಲಾಕ್ಸ್ ಕೇರಳದಿಂದ ತರಿಸಿದ್ದು.
ಹ್ಮ್ ಹ್ಮ್ ಆಹಾ
ಆಮೇಲೆ ಒಂದು ಪೋರ್ಷನ್ನು ಮಾತ್ರ ಕಲ್ಲಲ್ಲಿ ಇದು ಮಾಡಿದ್ದೀವಿ, ಇಲ್ಲಿ ಮತ್ತು ಹೊರಗೆ ನೋಡ್ಬೋದು ನೀವು.
ನಿಜ. ಹ್ಮ್ ಹ್ಮ್
ಮಿಕ್ಕಿದೆಲ್ಲ full house is hollow clay blocks.
Clay blocks
ಹ್ಮ್
ಆಮೇಲೆ ಸೀಲಿಂಗ್ ಅಲ್ಲಿ ಮೇಲೆ ಎಲ್ಲನೂ ಫಿಲ್ಲರ್ ಸ್ಲ್ಯಾಬ್ ಅಂತ, ಅದೂ ಕ್ಲೇ ಟೈಲ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಮೇಲೆ ಸಿಮೆಂಟ್ ಯೂಸ್ ತುಂಬ ಕಮ್ಮಿ ಇದೆ.
Okay,
So it gives cooling effect ಅಂತ.
ನಿಜ.
So it's a almost ninety five percent is of clay material, mud material only.
hmm Hmm hmm
We got a good architect and a good contractor, Babu ಅಂತ ಬೆಂಗಳೂರಿನವರು.
contractor,
ಹ್ಮ್
ಸೊ ಅವರು ಅವರು ತುಂಬ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ.
ಹ್ಮ್
ಸೊ ಹಾಗೆ ಬಿಟ್ಟು coordination was excellent.
Okay
Was no room for any doubt or whatever it is.
no complaints basically.
It went no it went perfectly.
Okay. ನಾನು ಕೇಳ್ಪಟ್ಟಿದ್ದೇನೆ sathya prakash varanashi ಅವರು ಏನು ಕ್ಲೈಂಟ್ಸ್ ಆರ್ಕಿಟೆಕ್ಟ್ ಅಂತ.
ಹಾಂ,
ಸೊ
ಹೌದು ಹೌದು ಹೌದು.
ಹೌದು ಹೌದು, he is very much down to earth.
ಅವರು ಗ್ರಾಹಕರ ನೀಡನ್ನ
ಹಾಂ,
Even contractor ಅಷ್ಟೇ, ಏನು ಒಂದು ಸ್ಟೆಪ್ಪನ್ನು ನಮ್ಮದು ಕಾಂಟ್ಯಾಕ್ಟ್ ಇಲ್ಲದೆ, ನಮ್ಮ ಒಪಿನಿಯನ್ ಇಲ್ಲದೆ ಅವ್ರ ಮುಂದೆ ಹೋಗ್ತಾನೆ ಇರಲಿಲ್ಲ.
Okay.
So such a nice person. ಇದು ಒಂದು ಬೆಡ್ರೂಮು.
ಹಾ ಹಾ ಓಕೆ.
ಮಾಸ್ಟರ್ ಬೆಡ್ರೂಮ್.
ಸ್ನೇಹಿತರೆ, ಇದು ಪ್ಯೂರ್ಲಿ ಅವೈಲೇಬಲ್ ಲೈಟ್. ನಾನು ಯಾವುದೇ ಏನು ಆರ್ಟಿಫಿಷಿಯಲ್ ಲೈಟ್ ಬಳಸಿಲ್ಲ.
ಹಾಂ,
ಸೊ ಒಂದು
ಈ ಕರ್ವ್ ಬಂದಿದೆ ಇಲ್ಲಿ, ಇದು ಕರ್ವ್
ಕರ್ವ್ಡ್ ವಾಲ್ ಅಲ್ವಾ ಇದು?
ಹೌದು.
ಬಂದಿದೆ.
ಹಾ,
ಆಮೇಲೆ ಇಲ್ಲಿ ಕರ್ವ್ಗೂ ಏನಾದರೂ ಸಾಮಾನು ಇಟ್ಕೊಳ್ಳೋಕ್ಕೆ ಒಂದು ಪ್ರಾವಿಷನ್ ಕೊಟ್ಟಿದ್ದಾರೆ.
Okay.
And this is all fixed.
Hmm
ಈ ಮಂಚ ಇದು ಎಲ್ಲ it is fixed, ಇಲ್ಲೇ ಮಾಡಿಸಿದ್ದು.
okay,
ಇದು ಅಷ್ಟೇ ಒಂದು ಯುಟಿಲಿಟಿ ಸ್ಪೇಸ್ ಅಂತ ಇಲ್ಲಿ ತಗೊಂಡ್ವಿ.
ಹ್ಮ್ ಹ್ಮ್
ಇದು wardrobe, everything is done here.
ಹ್ಮ್ ಗೋಡೆಗಳಿಗೆಲ್ಲ plastering ಮಾಡುವಂತ ಅವಶ್ಯಕತೆನೇ ಬರಲಿಲ್ಲ
ಇಲ್ಲ ಇಲ್ಲ,
ಇಲ್ಲ,
ನಿಮಗೆ ಅಲ್ವಾ?
no
ಬರಲಿಲ್ಲ, ಇಲ್ಲ.
ಇದೇನೇ ಒಂದು beauty.
plastering, no no painting.
ಹೌದು, ಇದೇ ಒಂದು.
ಹಾ,
No painting, no plastering.
Plastering.
ಆಗಾಗ್ಗೆ ಡಸ್ಟ್ ಇರುತ್ತೆ,
ಹಾ
ಈ ಗ್ರೂನಲ್ಲಿ ಡಸ್ಟ್ ಇರುತ್ತೆ,
ಡಸ್ಟ್ ಒರೆಸ್ತಾ ಇದ್ದರೆ ಆಯಿತು.
ಹಾ ಹಾ ಓಕೆ ಓಕೆ,
ಅದನ್ನ ಒರೆಸ್ತಾ ಇದ್ರೆ ಆಯ್ತು. ಇದು ಮೇಂಟೆನೆನ್ಸ್ ಫ್ರೀ.
ಅದು
ಇದಕ್ಕೆ ಐದು ವರ್ಷ ಆದ್ಮೇಲೆ ಪೇಂಟ್ ಹೊಡಿಸ್ಬೇಕು, ನಾಲ್ಕು ವರ್ಷ ಆದ್ಮೇಲೆ ಮಾಡಬೇಕು, ಏನೂ ಇಲ್ಲ, nothing.
ನಿಜ.
This is life long free maintenance.
Okay Okay. And ಯಾವುದೋ ವಾರ್ನಿಷ್ ಕೂಡ ನೀವು ಕೊಟ್ಟಿಲ್ಲ
ಆಮೇಲೆ
ಇಲ್ಲ, ಯಾವುದೂ
ಅಲ್ವಾ?
ಏನೂ ಇಲ್ಲ,
ಇಲ್ಲ, ಯಾವುದೂ ಇಲ್ಲ.
Natural.
This is natural.
Day ಒನ್ನಿಂದ ಹೇಗಿದ್ದು ಹಾಗೇ ಇದೆ.
ಹಾಗೆ
ನೋ. ಆಮೇಲೆ ಇವ್ರದ್ದು one thing I want tell you, ಈ ಆಲ್ ವಿಂಡೋಸ್ Uh, ಮೇಲೆ that's for uh, ventilation.
ಹಾ Okay.
Then the second portion is with glass.
Hmm
Then the, the lower portion you can close the door and open the door.
Okay.
So that's what he has done. Almost uh, everywhere you can see this. So the ventilation, cross ventilation is uh, taken care of.
Okay.
This is dining area.
Okay.
But ನಾವು ಬೇಕು ಅಂತ ಡೈನಿಂಗ್ ಟೇಬಲ್ ಇಟ್ಟಿಲ್ಲ, ಮಕ್ಳಿಗೆ ಆಟ ಆಡೋಕ್ಕೆಲ್ಲ ಸ್ಪೇಸ್ ಸಿಗ್ಲಿ ಅಂತ ಹೇಳಿ ಹಾಗೆ ಬಿಟ್ಬಿಟ್ಟಿದೀವಿ. ಆಮೇಲೆ ಇದು ದೇವ್ರ ಮನೆ ನಮ್ದು.
It,
ಇಲ್ಲೊಂದು ಬಹಳ ವಿಶೇಷ ಗಮನಿಸಬಹುದು. ಸೊ ನಿಂತ್ಕೊಂಡು
ಆ, ನಿಂತ್ಕೊಂಡು
ಹೌದು.
ಪೂಜೆ ಮಾಡುವಂತ ವ್ಯವಸ್ಥೆ.
ಪೂಜೆ ಮಾಡೋದು.
ಮೇಡಮ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಮತ್ತೆ ಇಲ್ಲಿ ಸ್ಕೈಲೈಟ್ ಇದೆ. ದೇವ್ರ ಮನೆಯಲ್ಲಿ ಯಾವಾಗ್ಲೂ ಬೆಳಕಿರಕ್ಕೆ ಸ್ಕೈಲೈಟ್ ಇದೆ.
ಹ್ಮ್ ಓಕೆ.
ಸ್ಕೈಲೈಟ್ ಸ್ವಲ್ಪ ಈ ಕಡೆ ಇದೆ, ಯಾಕೆಂದ್ರೆ ದೇವ್ರ ಮೇಲೆ ಹಾಕಿರೋ ಹೂವು ಟ್ವೆಂಟಿ ಫೋರ್ ಅವರ್ಸ್ ಒಂದು ಚೂರು ಬಿಸಿಲಿಗೆ ಬಾಡಲ್ಲ, ಒಣಗೋಗಲ್ಲ.
ಹ್ಮ್ ಹ್ಮ್
ಹಂಗಾಗಿ ಬೆಳಕು ಇರುತ್ತೆ, ಪ್ಲಸ್ ಇದು ಎಲ್ಲಾನು ಸೇಫ್ ಆಗು ಇರುತ್ತೆ.
ಹ್ಮ್ ಓಕೆ.
ಆ್ಯಂಡ್ this ನಿಂತ್ಕೊಂಡು ಮಾಡೋಕ್ಕೆ ಪೂಜೆ ಇದು, because I have some problem in the knee, ಇದು ಇಶ್ಯೂಸ್ ಇದೆ.
ಹಾ ಹಾ. ಓ ಓಕೆ, ಮೊಣಕಾಲಿನ ಸಮಸ್ಯೆ ಇದ್ದಿದ್ರಿಂದ ನೀವು ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡ್ರಿ ಅಲ್ವಾ?
ಹೌದು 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 ಹಾಂ ಹೌದು.
Okay okay, very nice.
ಮತ್ತೆ ಇದು ಡ್ರಾ ಎಲ್ಲ ಅವ್ರದ್ದು, ನಮ್ಮ ಕಾಂಟ್ರಾಕ್ಟದ ಐಡಿಯಾ ಇದೆಲ್ಲ, ಹೀಗೆ ಮಾಡುವ ಸಾಮಾನು ಇಡಕ್ಕೆ ಅಂತ ಹೇಳಿ.
Hmm okay, ರೈಟ್. So ಇದೊಂದು ಬಹಳ ಯುನೀಕ್ ಏನೋ ಐಡಿಯಾ ವೀಕ್ಷಕರ, ಈ ತರ ನಿಂತ್ಕೊಂಡು ಪೂಜೆ ಮಾಡುವಂತ ಒಂದು ವ್ಯವಸ್ಥೆ.
so ಇದು ಹಾ ಮತ್ತೆ ಇದು ಲೈಟು ಅಷ್ಟೇ.
ಹ್ಮ್
ಇದು ಇದು ಹಾಕಿದ್ರೆ ತುಂಬಾ ಕಣ್ಣಿಗೆ ಹೊಡೆಯುತ್ತೆ.
ಓಕೆ, ಕಣ್ಣಿಗೆ ಹೊಡಿತದೆ. ಹಾ,
ಅದಕ್ಕೆ ಇದನ್ನ ಈ ಸರ್ಚ್ ಲೈಟ್ ತರ ಎರಡು ಹಾಕಿ ಫೋಕಸ್ ಲೈಟ್ ತರ ಮಾಡಿದ್ದಾರೆ ಅದನ್ನ.
ಓಕೆ, ಫೋಕಸ್ ಲೈಟ್ ಹಾಕಿದ್ದಾರೆ ನಿಜ.
ಇದು ಇಲ್ಲಿ ಇದಕ್ಕೆ ಅಟ್ಯಾಚ್ ಆಗಿ ಒಂದು ಓಪನ್ ಸ್ಪೇಸ್ ಕೊಟ್ಟಿದೀವಿ.
ಹ್ಮ್ ಹ್ಮ್
ಸೊ ತುಂಬಾ ಜನ ಸೇರಿದಾಗ ಏನಾದ್ರು ಫಂಕ್ಷನ್ ಆದ್ರೆ, ಪೂಜೆ ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಕೂತ್ಕೊಂಡು ದೇವ್ರ ಮನೆ ನೋಡ್ಬೋದು.
ಓಕೆ.
ಪ್ರಾಬ್ಲಮ್ ಇರೋರು ಇಲ್ಲೂ ಕೂತ್ಕೊಳ್ಬೋದು.
ಹ್ಮ್
ಮತ್ತೆ ಇಲ್ಲಿ ಒಂದು ಡೋರ್ ಬೇರೆ ಇದೆ ಇದು ಈ ಕಡೆ.
ಓಕೆ. ಸೊ ಈ ರೂಮಿಗೆ ಇಲ್ಲಿಂದಲೂ ಎಂಟ್ರಿ ಆಗ್ಬೋದು ಅಲ್ವಾ?
ಹಾ, ಆ ಕಡೆ ಒಂದು ರೂಮ್ ಇದೆ, ಅದು ಇಲ್ಲಿನೂ ಎಂಟ್ರಿ ಆಗ್ಬೋದು ಇದಕ್ಕೆ. ಇದು ಒಂದು ರೂಮು.
ಓಕೆ.
ನಾನು I am into a small business ಓರಿಫ್ಲೇಮ್ದು.
hmm Okay
ಹಾಗಾಗಿ ಕಸ್ಟಮರ್ಸ್ ಬಂದರೆ ಇಲ್ಲಿಂದ ಬರ್ ಬರೋಕೆ we have a door.
okay.
This is called Dutch door.
Hmm
ಇದನ್ನ ತೆಗೆದ್ರೆ ಬಾಗ್ಲಾಗತ್ತೆ, ಇದು ಮುಚ್ಚಿದ್ರೆ this becomes window.
ಓಕೆ okay. So ನೀವೊಂದು ಇದನ್ನ ಫೋಲ್ಡ್ ಮಾಡಿ ತೋರಿಸಿ ನಮಗೆ ವೀಕ್ಷಕರೇ.
ಹಾ, ಇದು ಫೋಲ್ಡ್ ಮಾಡಿ, ಹಾ ಹೀಗೆ ಮಾಡಿ ನಾವು ಹಾಕಿದ್ರೆ ಇದು ಡೋರ್ ಆಗತ್ತೆ.
ಈ ಡೋರ್ನಲ್ಲಿ ಏನು? ಓಕೆ. ಹ್ಮ್
ಬೇಕು ಅಂದ್ರೆ ಇದನ್ನ ಯಾರು ಬರ್ತಾರೆ ಯಾರು ಹೋಗ್ತಾರೆ ನೋಡಕ್ಕೆ this you can keep it open.
Okay,
ಇದು ನಮ್ದು ಕಿಚನ್ನು, Open kitchen.
ಓಕೆ. ಹ್ಮ್
ಇದು ಇಲ್ಲಿ ಓಪನ್ ಸ್ಪೇಸ್ ಇತ್ತು ಮುಂಚೆ, ಅಲ್ಲಿ ಕೂತ್ಕೊಂಡ್ರೆ ಎಲ್ಲ ಕಾಣಿಸುತ್ತೆ ಅಂತ ಒಂದು ಸುಮ್ಮನೆ ಒಂದು ಶೋ ಕೇಸ್ ಅಡ್ಡನೂ ಆಗತ್ತೆ ಆ್ಯಂಡ್ ಓಪನ್ ಕಿಚನ್ಗೆ ಇದು ಡಿಸ್ಟರ್ಬು ಆಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದು.
ಹ್ಮ್ ಹ್ಮ್ ಓಕೆ ಓಕೆ. ಬಹಳ ವಿಶಾಲವಾದ ಮನೆ. ಎಷ್ಟು ಚದರ ಕಟ್ಟಿದ್ದೀರಿ ಸರ್ ಮೇಡಮ್ ಇದು ಸುಮಾರು?
ಇದು Three thousand square
Square feet full,
ಓ
full ಸೇರಿ, ಮೇಲೆ ಕೆಳಗೆ ಎಲ್ಲ ಸೇರಿ
ಮೇಲೆ ಕೆಳಗೆ ಎಲ್ಲ ಸರ್.
and site dimension sixty forty ಅಲ್ವಾ?
sixty forty. ಹೌದು, ನಾಲ್ಕು ಸುತ್ತನೂ ಓಡಾಡ್ಬೋದು, ನಾಲ್ಕು ಸುತ್ತನೂ ಜಾಗ ಬಿಟ್ಟಿದೆ.
ಓಕೆ. ಹ್ಮ್ ನಾಲ್ಕು ಸುತ್ತಲೂ ಸೆಟ್ ಬ್ಯಾಕ್ಸ್ ಬಿಟ್ಟಿದ್ದೀರಿ ನಿಜ.
ಹಾ, ಬಿಟ್ಟಿದ್ದೀವಿ ಬಿಟ್ಟಿದ್ದೀವಿ. ಈಗ ಮೇಲೆ ಹೋಗೋಣ.
ಓಕೆ.
ಫಸ್ಟ್ ಫ್ಲೋರ್ಗೆ ಹೋಗುವಂತದ್ದು ಇದು ವುಡನ್ ಸ್ಟೆಪ್ಸ್ ಅಲ್ವಾ?
ಫಸ್ಟ್ ಫ್ಲೋರ್ಗೆ ಎಂಟ್ರೆನ್ಸು. ಇದು ಸ್ಟೆಪ್ಸ್ ಎಲ್ಲ ವುಡ್ದು.
ಹಾ ಹಾ
ಹೌದು, ವುಡ್ದು. ಮತ್ತೆ ಈ ಡಿಸ್ಟೆನ್ಸ್ನು ಕಮ್ಮಿ ಇದೆ ನೋಡಿ, ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಆ ಥರ ಮಾಡಿಸಿರೋದು.
ಹ್ಮ್ ಹ್ಮ್ ಓಕೆ, ರೈಟ್. ವಾವ್, ತುಂಬಾ ಚೆನ್ನಾಗಿದೆ ಇದು. ಈ ಇಟ್ಟಿಗೆದು ಕೆಂಪು ಕಲರೇ ಒಂದು ಏನು ಅದ್ಭುತ ಅಂತ ಅನ್ಸ್ಬಿಡತ್ತೆ ನಮಗೆ.
ಹೌದು, ಗ್ರ್ಯಾಂಜರ್. ಹೌದು.
It gives very beautiful ಏನೋ ಲುಕ್. ವೀಕ್ಷಕರು ನೋಡ್ಬೋದು, ಇದು ಸ್ಕೈಲೈಟ್, ಓಪನ್ ಟು ಸ್ಕೈಲೈಟ್ ಇಲ್ಲಿಂದಲೇ ಕೊಟ್ಟಿರುವಂತದ್ದು. ಆ, ಒಳ್ಳೆ ಡೆಪ್ತ್ ಕೊಡ್ತದೆ ಇಟ್ಟಿಗೆದು ಡಿಸೈನ್ ಕೂಡ. ಕರ್ವ್ಡ್ ವಾಲ್ ಕೂಡ ಕೊಟ್ಟಿದ್ದಾರೆ.
ಇದೊಂದು ಬೆಡ್ರೂಮು, ಮೇಲ್ಗಡೆ ಮಕ್ಳು ರೂಮ್ ಇದು.
ಹ್ಮ್ ಓಕೆ,
ಮಕ್ಳು ರೂಮ್ ಇದು.
ಹ್ಮ್
ಕೆಳಗಡೆ ಹೇಗಿದೆ ಬೆಡ್ರೂಮ್ ಹಾಗೆ ಮೇಲೇನೂ ಇದೆ, ಸೇಮ್ ಥಿಂಗ್ ಇದೆ.
ಸೇಮ್ ಹಾಗೇನೆ. ಹಾ, ಓಕೆ.
ಅಲ್ಲಿ ಡ್ರೆಸ್ಸಿಂಗ್ ಏರಿಯಾ ಇದೆ, ಅಲ್ಲಿ ಅಟ್ಯಾಚ್ಡ್ ಇದೆ.
ಹ್ಮ್ ಹ್ಮ್ ರೈಟ್. ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ ನೀವು.
ಹಾ
ಮೇಲೆ ನೋಡ್ಬೋದು, ಟೆರೆಸ್ ನಲ್ಲಿ ಪಿಲ್ಲರ್ ಬ್ಲಾಕ್ಸ್ ಯೂಸ್ ಮಾಡಿದ್ದಾರೆ. ಸೊ ಬಹುಶಃ ಇದರಿಂದ ಬಹಳ ತಂಪು ಅಂತ
ಹೌದು,
ಹೌದು.
ಅನಿಸ್ತಿರ್ಬೋದಲ್ಲ ನಿಮಗೆ?
ಅದರಿಂದ ಹೌದು.
ಆ,
ಆದ್ರೆ ಫಸ್ಟ್ ಫ್ಲೋರಲ್ಲಿ ಸಮ್ಮರಲ್ಲಿ ಕೆಳಕ್ಕಿಂತ ಸ್ವಲ್ಪ ಬಿಸಿ ಇರುತ್ತೆ, ಸೆಕೆ ಜಾಸ್ತಿ ಇರುತ್ತೆ.
ಹ್ಮ್ ಹಾ, ಸೆಕೆ ಜಾಸ್ತಿ ಇರುತ್ತಾ? ಹಾ ಹಾ Okay.
But overall it is cool.
Hmm
ಹೊರಗಡೆಗೂ ಇಲ್ಲಿಗೂ ಒಂದು ಟೂ ತ್ರೀ ಡಿಗ್ರೀಸ್ ವ್ಯತ್ಯಾಸ ಬಂದೇ ಬರುತ್ತೆ.
ಓಕೆ. ಈ ತರದ ವಾಲ್ ನಲ್ಲಿ ಈ ಇಲೆಕ್ಟ್ರಿಕ್ ವೈರ್ಸ್ ಮತ್ತೆ ಪ್ಲಂಬಿಂಗ್ ಲೈನ್ಸ್ ಎಲ್ಲ ಹೋಗ್ಲಿಕ್ಕೆ ಗ್ಲೂ ಅನ್ನು ಹೇಗೆ ಅವರು ಯೂಸ್ ಮಾಡಿದ್ರು?
ಒಳಗಡೆ ಇದು ಇಡಕ್ಕೆ ಮುಂಚೆನೆ ಒಳಗಿಂದಾನೇ ಮಾಡಿದ್ದಾರೆ ಅವರು.
ಹಾ ಹಾ
ಎಲ್ಲೂ ಏನು ವೈರ್ ಆಗ್ಲಿ ಇದಾಗ್ಲಿ ಎಲ್ಲೂ ಕಾಣಿಸೋದಿಲ್ಲ.
ಕಾಣಿಸೋದಿಲ್ಲ, ಎಲ್ಲ ಕನ್ಸೀಲ್ಡ್ ಇದೆ.
ಹೌದು, ಎಲ್ಲ ಕನ್ಸೀಲ್ಡ್, ಯಾವುದು ಎಲ್ಲೂ ಕಾಣಿಸೋದಿಲ್ಲ.
ಹೌದು. ಹಾ, ಓಕೆ.
ಸ್ವಿಚ್ ಬಿಟ್ಟು ಇದು ಬಿಟ್ಟು ಇನ್ನೇನು ಕಾಣಿಸೋದಿಲ್ಲ,
ಹ್ಮ್ ಸೊ ನೀವಿಲ್ಲಿ ಪೇಂಟ್ ಮಾಡುವಂತ ಏರಿಯಾ ಅಂತೂ ಬಹಳ ಕಮ್ಮಿ ಅಲ್ಲ?
ಬಹಳ ಕಮ್ಮಿ. ಕೆಲವುದು ಇಲ್ಲಿದೆ ಈ ತರ ವೈಟ್ ಅಷ್ಟೇ, ಬಾಕಿ ಇದೆಲ್ಲ ತುಂಬಾನೇ ಕಮ್ಮಿ ಇದೆ.
ಹ್ಮ್ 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 ಹ್ಮ್
ಇದು ಒಂದು ಗೆಸ್ಟ್ ರೂಮು.
ಓಕೆ, ರೈಟ್.
ಇದು ಒಂದು ಗೆಸ್ಟ್ ರೂಮು.
ಹ್ಮ್
ಇಲ್ಲಿ ವಾರ್ಡ್ರೋಬ್ ಮಾಡಿಸಿಲ್ಲ, because we wanted to save our memories.
ಹ್ಮ್ okay
ಇದು ನಾವು ಮದುವೆ ಆದಾಗ ತಗೊಂಡಿದ್ದು, ಇದು ನಮ್ಮಮ್ಮ ಕೊಟ್ಟಿದ್ದು, ಇದು ನನ್ನ ಮಗ ಹುಟ್ಟಿದಾಗ ಮಾಡಿಸಿದ್ದು.
okay
ಸೊ ಹಾಗಾಗಿ we want to preserve wanted to so memories.
okay okay. So those ಏನೋ memories.
ಇಲ್ಲಿಂದ ದೇವ್ರ ಮನೆ ಕಾಣಿಸುತ್ತೆ ಕೆಳಗೆ.
ಹಾ, ಓಕೆ. ಇದು ಕೂಡ ಬಹಳ ವಿಶೇಷವಾಗಿ ಡಿಸೈನ್ ಮಾಡಿದ್ದಾರೆ.
ಹಾ, ಇಲ್ಲಿ ಒಂದು ಬಾಲ್ಕನಿ ಇದೆ.
ಹ್ಮ್ ಇಲ್ಲಿ ಕಲ್ಲು ಮತ್ತೆ ಏನಿ ಮಡ್ ಬ್ಲಾಕ್ಸಿನ ಬಳಕೆಯನ್ನು ಬಹಳ ಚೆನ್ನಾಗಿ ಆರ್ಟಿಸ್ಟಿಕ್ ಆಗಿ ಮಾಡಿದ್ದೀರಲ್ಲ.
ಹೌದು ಹೌದು ಹೌದು.
ಓಕೆ.
ಆಮೇಲೆ ಇದು ಹುರುಡಿ ಟೈಲ್ಸ್ ಅಂತ for the portico.
ಹ್ಮ್ ಹಾ, ಹುರುಡಿ blocks. Okay Okay.
So you can see ninety percent mud materials.
Hmm hmm
ಇಲ್ಲಿ ಈ ಪೋರ್ಷನ್ ಸ್ವಲ್ಪ ಕಲ್ಲಿದೆ, ಆ ಕಡೆ ಪಕ್ಕದಲ್ಲೂ ಇದೆ.
ಓಕೆ, ರೈಟ್.
ಅದರ್ವೈಸ್ ಎಲ್ಲ ಹಾಲೋ ಕ್ಲೇ ಬ್ಲಾಕ್ಸ್.
ಹ್ಮ್ ಮೇಡಮ್ಗೆ ಬಹುಶಃ ಗಾರ್ಡನಿಂಗ್ ನಲ್ಲಿ ಬಹಳ ಆಸಕ್ತಿ ಇದೆಯಾ?
ಇಲ್ಲಿ ಬಂದು ಬಾಲ್ಕನಿ. ಹೌದು, ಇಲ್ಲಿ ಬಂದು ಬಾಲ್ಕನಿ ಇದೆ.
ಓಕೆ ಓಕೆ ವೀಕ್ಷಕರೇ ನೋಡ್ಬೋದು, ಕುಂಡದಲ್ಲಿಯೇ ಇವರು ಅನೇಕ ಹಣ್ಣಿನ ಗಿಡಗಳನ್ನ, ಹೂವಿನ ಗಿಡಗಳನ್ನ ಬೆಳೆಸಿದ್ದಾರೆ.
ಹಾ,
ಮೇಡಮ್, ಇದರಲ್ಲಿ ಕಾಯಿ ಆಗಿತ್ತಾ?
ಓ ಲಾಸ್ಟ್ ಈ ವರ್ಷ ಒಂದು ಹನ್ನೆರಡು ಕಾಯಿ ಬಿಟ್ಟಿತ್ತು.
ಮಾವಿನಕಾಯಿ. ಓಕೆ.
ಲಾಸ್ಟ್ ಇಯರ್ ಒಂದು ನಾಲ್ಕೇನೋ ಬಿಟ್ಟಿತ್ತು.
ಹ್ಮ್
ಆಮೇಲೆ ಅದು ನೇರಳೆ ಹಣ್ಣು, ಅದು ತುಂಬಾ ಬಿಟ್ಟಿತ್ತು, ವೈಟ್ ನೇರಳೆ ಹಣ್ಣು ಅಂತ ಅದು. ಇದು ಅಂಜೂರ, ಮತ್ತೆ ಇದು ಹಲಸಿನ ಹಣ್ಣು.
ಎಲ್ಲಾ ಕಡೆ ನೀವು ಏನು ಫ್ಲೋರಿಂಗಿಗೆ ಗ್ರಾನೈಟ್
ಹೌದು
ಹೌದು ಹೌದು,
ಬಳಸಿದ್ದೀರಾ, ಯೂನಿಫಾರ್ಮ್
ಹೌದು ಹೌದು. ಅಲ್ಲ, ಕೆಳಗಡೆ ಬೇರೆ ಇದು
ಡಿಸೈನ್.
ವೆರೈಟಿ.
ಡಿಸೈನ್, ಇಲ್ಲಿ ಬೇರೆ ಡಿಸೈನ್ ಅಷ್ಟೆ. ಇದು ಮೇಲೆ ಟೆರೆಸ್ಗೆ ಹೋಗುತ್ತೆ, Open terrace.
ಹಾ, ಓಪನ್ ಟೆರೆಸ್. ವೀಕ್ಷಕರು ನೋಡ್ಬೋದು, ಇದು ಇಲ್ಲೆಲ್ಲಿ ಕೂಡ ಗೋಡೆಗೆ ಪ್ಲಾಸ್ಟಿಂಗ್ ಆಗಲಿ ಪೇಂಟಿಂಗ್ ಆಗಲಿ ಮಾಡಿಲ್ಲ, ಎಲ್ಲ ನ್ಯಾಚುರಲ್ ಕಲರ್. ಇದು ಓಪನ್ ಟೆರೆಸ್. ಪ್ಯಾರಪೆಟ್ ವಾಲ್ ಕೂಡ ಬಹಳ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ.
ಹ್ಞೂ
ಹಾಗೇನೆ ಇಲ್ಲಿ ಸೋಲಾರ್ ವಾಟರ್ ಹೀಟರ್ ಇದೆ. ಆಮೇಲೆ sathya prakash varanashi ಅವರದೊಂದು ಸಿಗ್ನೇಚರ್ ಕಾನ್ಸೆಪ್ಟ್ ಇದು.
ಹಾಂ
ಇವರು ಯಾವತ್ತೂ ಪ್ಲಾಸ್ಟಿಕ್ ಬಳಸೋದಿಲ್ಲ, ಸಿಂಟೆಕ್ಸ್ ಏನನ್ನು ಬಳಸಿಲ್ಲ. ಸೊ ಇದು ವಾಟರ್ ಟ್ಯಾಂಕ್ ಅಲ್ವಾ ಸರ್?
ಹೌದು, ವಾಟರ್ ಟ್ಯಾಂಕ್.
ಏನ್ ಪರ್ಟಿಕ್ಯುಲರ್ ರೀಸನ್ ನೀವು?
ಅದೇ ಅವು ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ, ಸೊ ನ್ಯಾಚುರಲಿ
ಹ್ಮ್ ಹ್ಮ್
ಪ್ಲಾಸ್ಟಿಕ್ ಬಳಸಬಾರ್ದು ಅಂತ.
ಅದೂ hollow clay block.
Okay. ಬಹಳ ಸುಂದರವಾದ ಒಂದು ಮನೆ, ಒಳ್ಳೆ ಸ್ಕೈಲೈಟ್, ವೆಂಟಿಲೇಷನ್ ತುಂಬಾ ಚೆನ್ನಾಗಿದೆ. ಈ ಮನೆಯನ್ನ ನಿರ್ಮಿಸಲಿಕ್ಕೆ ಸುಮಾರು ಎಷ್ಟು ವೆಚ್ಚ ಆಯ್ತು?
Almost about one point two crores, one point one including interiors and all.
ಹಾ, okay Okay ಎಲ್ಲ ಕೆಲಸಗಳನ್ನು ನೀವು one point one crore budget ನಲ್ಲಿ ಮುಗಿಸಿದ್ರಿ.
ಹಾಂ, ಎವ್ರಿಥಿಂಗ್ ಎವ್ರಿಥಿಂಗ್ ಮುಗಿಸಿದ್ವಿ. ಹೌದು,
ಓಕೆ, ಸುಮಾರು ಒಂದೂವರೆ ವರ್ಷದ ಏನು ಕಾಲ ಅವಧಿ ತಗೊಳ್ತಲ್ವ ಇದು?
ಹಾಂ, ಅವಧಿನಲ್ಲಿ ಇದು. ಹಾಂ,
ಓಕೆ. ಈಗ ಅನೇಕ ಮಂದಿಗೆ ಈ ಏನು exposed Wall ಬಗ್ಗೆ ಅಥವಾ ಬ್ರಿಕ್ಸ್ ಮತ್ತೆ ಈ ತರದ ಸ್ಟೋನ್ ಸ್ಟ್ರಕ್ಚರ್ ಬಗ್ಗೆ ಸ್ವಲ್ಪ ಅಪ್ರಹೆನ್ಷನ್ ಇರುತ್ತೆ. ಸೀಪೇಜ್ ಇರುತ್ತಾ ಅಥವಾ ಕಲ್ಲಿಂದಾಗಿ ಜಾಸ್ತಿ ಒಳಗೆ ಹೀಟ್ ಇರುತ್ತಾ, ಈ ತರದ್ದೆಲ್ಲ. ಸೊ ನಿಮ್ಮ ಒಂದು ಕಿವಿ ಮಾತೇನು?
ಏನು ಆ ಥರ ಏನು ಇಲ್ಲ, ನಥಿಂಗ್ ಅಬ್ಸಲ್ಯೂಟ್ಲಿ.
ಆಕ್ಚುಲಿ ಕಲ್ಲೇ ಕೂಲ್,
ಈವನ್
ಹ್ಮ್
ಅದು ಇಡೀ ದಿವಸ ರಾತ್ರಿ ಹೊತ್ತು ತುಂಬಾ ಕೂಲ್ನೆಸ್ ಕೊಡುತ್ತೆ.
ಹ್ಮ್
ಅಂಡ್ ಇದು ಈ ಇಟ್ಟಿಗೆ ಆರು ವರ್ಷ ಆಯ್ತು, ನಮ್ಗೆಲ್ಲೂ ಒಂದು ಡ್ರಾಪ್ ಸೀಪೇಜ್ ಇಲ್ಲ, ಏನೂ ಇಲ್ಲ.
ಹ್ಮ್
ನೀವೇ ನೋಡ್ಬೋದು, ವಾಲ್ ಎಲ್ಲ ಎಲ್ಲೂ ಏನೂ ಮಾರ್ಕ್ ಆಗ್ಲಿ
ಈವನ್ ಸ್ಕೈಲೈಟಲ್ಲೇ ಏನೂ ಲೀಕೇಜ್ ಇಲ್ಲ.
ಓಕೆ.
ಲೀಕೇಜ್ ಇಲ್ಲ.
ಎರಡು ಮೂರು ಸ್ಕೈಲೈಟ್ ಇದೆ, ನೋ ಲೀಕೇಜ್.
ಹ್ಮ್
ಅಷ್ಟೇ ಮಳೆ ಬಂದ್ರೂ.
ಮತ್ತೆ ಅದರಿಂದ ಹಕ್ಕಿ ಒಳಗ್ ಬರೋದು ಇದು ಯಾವುದೂ ಇಲ್ಲ, no problem at all.
ಏನೂ ಇಲ್ಲ. So ಜನ ಯಾವುದೇ ಭಯ ಇಲ್ಲದೆ ಇಂಥ ಒಂದು ಕಾನ್ಸೆಪ್ಟ್ ಅನ್ನ
Oh yes, ಆರಾಮ್ಸೆ.
Oh, certain certain
ಬಳಸ್ಕೋಬಹುದಲ್ವಾ?
ಅಂದ್ರೆ ಡಿಪೆಂಡ್ಸ್ ಆನ್ their interest ಅಷ್ಟೇ.
ಹ್ಮ್ ಹ್ಮ್
ಕೆಲವರು ಇದೇನು ಕೆಂಪು ಕೆಂಪಿಗೆ ಅಂತ ಹೇಳ್ದವರು ಇದ್ದಾರೆ, ಕೆಲವರು ಒಬ್ಬ ಎಷ್ಟು ಚೆನ್ನಾಗಿದೆ ಇದು eco-friendly house, ನಾವು
ಓಕೆ. ಹ್ಮ್ ಹ್ಮ್
especially photos <laughs> it
ಕಟ್ಬೋದಲ್ಲ
hmm
it looks good.
ಅಂತ ಹೇಳ್ದವರು ಇದ್ದಾರೆ.
ಹ್ಮ್ ಹ್ಮ್ ನಿಜ, ಇಂಥ ಮನೆಗಳು ಫೋಟೋಜೆನಿಕ್ ಆಗಿರ್ತವೆ.
So it depends. ಹೌದು ಹೌದು
ಹೌದೌದು, ಅದು ಅದೇನು.
ಕ್ಯಾಮ್ರಾನ್ ಯಾವ ಆಂಗಲ್ ಅಲ್ಲಿ ಹಿಡಿದ್ರು ಚೆನ್ನಾಗಿ ಬರುತ್ತೆ ಇಲ್ಲಿ.
ಹೌದು ಹೌದು ಚೆನ್ನಾಗಿ ಬರುತ್ತೆ ಅದು.
ಓಕೆ ಸರ್, ಬಹಳ ಸುಂದರವಾದ ಒಂದು ಮನೆಯನ್ನು ನಮಗೆ ಏನು home tour ಮಾಡಿಸಿದ್ದೀರಿ.
ಹೌದು.
ನಮ್ಮ ವೀಕ್ಷಕರಿಗೆ ಒಂದು home tour ಮಾಡಿಸಿದ್ದಕ್ಕೋಸ್ಕರ ನಿಮಗೆ Wide Angle ವೀಕ್ಷಕರ ಪರವಾಗಿ ತುಂಬಾ ಧನ್ಯವಾದಗಳು.
Thank you so much.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
Thank you.